ಇವತ್ತು ಭದ್ರಾವತಿನ ಬಡ್ದು ಎಬ್ಬಿಸ್ಬೇಕಾಗಿರೋದು, ಬಡ್ದು ಎಬ್ಬಿಸಿದ್ದಾರೆ ಅಂದರೆ ಮಾಧ್ಯಮದವರು ಅಂತ ನಾವು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂದರೆ ಇಡೀ ಮಾಧ್ಯಮದಲ್ಲಿ 4 ದಿನದಿಂದ ಯಾವ ರೀತಿ ಬಂದಿದೆ, ಇವತ್ತು ನಾವು ಬಾಯ್ಬಿಟ್ಟು ಹೇಳ್ಬೇಕಾಗಿಲ್ಲ, ಶಾಸಕರು ಇದನ್ನ ಯೋಚನೆ ಮಾಡಬೇಕಾಗಿದೆ. ಶಾಸಕರು ನಿನ್ ಸ್ವಲ್ಪ ದಿನ ಹೋದ್ರೆ ನನ್ನ ಮಗನೇ ಅಲ್ಲ ಅಂದ್ಬಿಡ್ತಾರ. ಈ ವಿಷಯದಲ್ಲಿ ನನ್ನ ಮಗ ಅಲ್ಲ ಅಂತ ಹೇಳಿದ್ರು ಹೇಳ್ತಾರ. ಆ ಮಟ್ಟಕ್ಕೆ ರಾಜಕೀಯ ಮಾಡ್ತಾ ಇದ್ದಾರೆ ಶಾಸಕರು. ಮಾಡಲಿ, ಭಾಳ ಒಳ್ಳೇದು. ತುಂಬದ್ ಕೂಡ ಪಾಪದ ಕೂಡ ಯಾವಾಗಲೂ ತುಂಬಬೇಕಾಗಿದೆ, ತುಂಬ್ತಾ ಇದೆ. ಮನುಷ್ಯನಿಗೆ ಸೋತಾಗ ತಾಳ್ಮೆ ಬರುತ್ತಂತೆ, ಗೆದ್ದಾಗ ಹಮ್ ಬರುತ್ತಂತೆ. ಆ ಹಮ್ಮು ಅವ್ರ ತಲೆಯಲ್ಲಿ ತುಂಬಿಕೊಂಡಿದೆ, ತುಂಬಿ ತುಳುಕ್ತಾ ಇದೆ. 8 ಜನ ಅವ್ರ ಮನೆಯಲ್ಲಿ ಅಷ್ಟು ಜನಕ್ಕೂ ಅದೇ ಹಾಂಭವ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ಹಾಂಭವ ಬರಲಿಕ್ಕೆ ನೀವೆಲ್ಲ ಓಟ್ ಹಾಕಿದ್ರೆ ತಾನೇ ಅವ್ರ ಹಾಂಭವ ಬರಕ್ ಸಾಧ್ಯ ಆಗಿದ್ದು. ನೀವೆಲ್ಲ ಓಟ್ ಹಾಕ್ತಾ ಇದ್ರೆ ಅವರೆಲ್ಲಿಗೆ ಬರ್ತಿದ್ರು? MLA ಅನ್ನೋ ಪದಕ್ಕೆ ಅರ್ಥನೇ ಗೊತ್ತಿಲ್ಲದೆ ಇರೋದು ಸಂಗಮೇಶ್ ಅವರು ವರ್ತನೆ ಮಾಡ್ತಾ ಇದ್ದಾರೆ. MLA ಮಾಡ್ಕೊಂಡಿರೋದು ಏನಕ್ಕೆ ಮಾಡಿದೀವಿ? ಅವ್ರ ಮನೆ ದುಡಿಮೆ ಮಾಡ್ಲಿಕ್ಕ? ಹಿಂದೆ ಅಪ್ಪಾಜಿಗೌಡರು MLA ಆಗಿದ್ರು, ಜನಪ್ರತಿನಿಧಿಗಾಗಿ 24 ಗಂಟೆ ಸರ್ವಿಸ್ ಕೊಡ್ತಿದ್ರು. ಏನಕ್ಕೆ ಕೊಡ್ತಿದ್ರು ಅವರು? ನನಗೆ ಅವರು ಓಟ್ ಹಾಕಿದ್ದಾರೆ, ಅವತ್ತು ನನ್ನ ಜೊತೆ ಅವ್ರು ನಿಂತಿದ್ದಾರೆ ಅನ್ನೋ ಒಂದು ಉದ್ದೇಶಕ್ಕೆ ಅವರು ಅವತ್ತು ಕೆಲಸ ಮಾಡ್ತಾ ಇದ್ರು. ಆದ್ರೆ ನೀವು ಗೆದ್ದ ಮೇಲೆ ಏನ್ ಮಾಡ್ತಾ ಇದ್ದೀರಿ, ಗೆಲ್ಲಕ್ ಮುಂಚೆ ಎಷ್ಟು ಆಶ್ವಾಸನೆ ಕೊಟ್ಟಿದ್ದೀರಾ ಅನ್ನೋದನ್ನ ಒಂದ್ಸಲಿ ಹಿಂತಿರುಗಿ ನೋಡಿ ಅಂತ ನಾನು ಹೇಳ್ತೀನಿ. ಯಾಕೆ ನೀವು ಹಿಂತಿರುಗಿ ನೋಡ್ತಾ ಇದ್ದಿಲ್ಲ? ಕಣ್ಣಿಗೆ ಪರೆ ಬಂದಿದೆಯೇನ್ರಿ ನಿಮಗೆ? ಕಣ್ ಬಿಡಕ್ ಆಗ್ತಾ ಇಲ್ವಾ? 2 ವರ್ಷದಿಂದ ಎಷ್ಟು ಸಲ ಭದ್ರಾವತಿ ವಿಸಿಟ್ ಮಾಡಿದಾರೆ MLA ಅವರು? ಇಲ್ಲಿರೋರು ಹೇಳ್ರಪ್ಪ ನೋಡೋಣ, ಯಾರು ಹೇಳಲಿಕ್ಕೆ ಸಾಧ್ಯನಾ? ನೋಡಿದಿರ ಓಲಿ MLAನ? ನಾವು ಕೆಟ್ಟದ್ದು ಬಯಸಕ್ ರೆಡಿ ಇಲ್ಲ ಅಣ್ಣ. ದೇವರು ನಮ್ಗೆ ಅವ್ರು ಬದುಕಿರ್ಬೇಕು, ಅವ್ರಿಗೆ ಆಯಸ್ಸು ಇನ್ನೂ ಕೊಡಬೇಕು. ನಮ್ಮ ಎದುರಾಳಿ ಇದ್ದಾಗಲೇ ನಾವೇನಾದ್ರು ಮಾಡ್ಲಿಕ್ಕಾಗದು. ಎದುರಾಳಿಯನ್ನೇ ಇಲ್ದೇನೆ ಏನಣ್ಣ ಮಾಡ್ತೀಯ ನೀನು? ಎದುರಾಳಿ ಬೇಕೇ ಬೇಕಲ್ವಾ? ಮತ್ತೆ ಎದುರಾಳಿ ಇಟ್ಕೊಂಡು ಫೈಟ್ ಮಾಡೋಣ, ಅವ್ರನ್ನ ಇದು ಮಾಡಿ ಕಳ್ಕೊಂಬಿಟ್ಟು ನಾವೇನ್ ಮಾಡೋಕ್ಕಾಗತ್ತೆ? ದೇವರು ನಂದು ಅರ್ಧ ಆಯುಸ್ ಅವ್ರಿಗೆ ಕೊಡ್ಲಿ ಅಂತೇಳಿ ಈ ವೇದಿಕೆ ಮೇಲೆ ಬಯಸ್ತೀನಿ ಅಣ್ಣ. ದಯವಿಟ್ಟು ಆ ತಪ್ಪು ಮಾತಾಡಕ್ ನಾನು ಇಷ್ಟಪಡಲ್ಲ. ಈ ಸರ್ಕಲ್ ಬಿಟ್ಟು ಮುಂದೆ ಹೋಗಿ ನೋಡ್ರಿ, 2 ಅಂಗಡಿಗೆ ಒಂದೊಂದು ಹತ್ರ ಓಸಿ ಬರೀತಾರೆ. ಅದಕ್ಕೆ ಯಾರಪ್ಪ ಬರಿತಾ ಇರೋದು? MLA ಬೆಂಬಲಿಗರೇ ಬರೀತಾ ಇರೋದು. ಅದಕ್ಕೆ ಕುಮ್ಮ ಕೊಡ್ತಾ ಇರೋದು ಯಾರು? ಪೊಲೀಸ್ ಅಧಿಕಾರಿಗೆ ಏನ್ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದಾರಾ, ಇಲ್ಲ ಬಾಯಿಗೆ ಜಿಪ್ ಹಾಕೊಂಡಿದಾರಾ? ಹೋಗಿ ನೋಡ್ಬೋದಲ್ವಾ? ಯಾಕೆ ನೋಡ್ತಾ ಇಲ್ಲ? SP ಅವ್ರು ಏನ್ ಮಾಡ್ತಾ ಇದ್ದಾರೆ, DC ಅವ್ರು ಏನ್ ಮಾಡ್ತಾ ಇದ್ದಾರೆ? ಎಲ್ಲ ಅವ್ರು ಹೇಳ್ದಂಗೆ ಕೇಳ್ತಾರೆ ಅನ್ನೋದಾದ್ರೆ ಇದಕ್ಕೆ ಏನು ಅರ್ಥ ಇದೆ? ನೀವೇ ಹೇಳಿ ನೋಡೋಣ. ಮಾಮೂಲಿ ತಗೊಂಡು ಸಾಯಂಕಾಲ ಎಣಿಸ್ಕೊಂಡ್ಬಿಟ್ರೆ ಅವರು ಹೋಗೋದು 6 ಅಡಿ 3 ಅಡಿಗೆ ಅಣ್ಣ. ಅವರೇನೋ ಚಿನ್ನದಿದ್ರಲ್ಲಿ ಏನು ಹೊತ್ಕೊಂಡೋಗಲ್ಲ, ಅವ್ರಿಗೂ 2 ಮೀಟ್ರ್ ಬಟ್ಟೆ ಹಾಕೋದು, ನಾವು 2 ಮೀಟ್ರ್ ಬಟ್ಟೆಲ್ಲೇ ಲಾಸ್ಟಿಗೆ ಹೋಗೋದು, ಹೌದಲ್ವಾ?
ಏನಿವತ್ತು ಹಣ ಸಂಪಾದನೆ ಮಾಡಿದಾರೆ ಅಂತೇಳಿ ಅವ್ರಿಗೇನು ಹಂಗೆ ಇಟ್ಕೊಂಡಿರಲ್ಲ, ಅವ್ರಿಗೂ 3 ಅಡಿ ಜಾಗದಲ್ಲೇ ಮಣ್ಣು ಮುಚ್ಚೋದು, ಅದು ನೆನಪಿದ್ರೆ ಸಾಕು, ಹೌದಲ್ವಾ? ಯಾರಿಗೆ ಸಂಪಾದನೆ ಮಾಡಿಬಿಟ್ಟೋಗ್ಬೇಕು? ದಿನಕ್ಕೆ ನಮ್ಮ ಖರ್ಚು ಕಳೆದು 100 ರೂಪಾಯಿ ಇದ್ರೆ ಸಾಕಣ್ಣ ಜೀವನ ಮಾಡೋಕ್ಕೆ. ದುಡ್ಡು ತಗೊಂಡು ಏನು ಹಣ ಮಾಡ್ತೀಯ ನೀನು? ಏನಾದ್ರ ಮೇಲೆ ಮಲ್ಕೋತೀಯ? ಇಲ್ಲ ನಿನಗೆ ಅದ್ರ ಮೇಲೆ ಒರ್ಸ್ ಕಳಿಸ್ತಾರ? ತಗೊಂಡೋಗಕ್ಕಾಗತ್ತಾ ನೀನು? ಆಗಲ್ಲ. ಮತ್ತೆ ಯಾತಕ್ಕೆ ಬೇಕಾಗಿದೆ ದುಡ್ಡು? ಮನುಷ್ಯನಿಗೆ ಸತ್ತಾಗ ಅಟ್ಲೀಸ್ಟ್ ನೆನೆಸ್ಕೊಳ್ಳೋಂಥ ಪರಿಸ್ಥಿತಿ ಇರಬೇಕು. ಈ ಮನುಷ್ಯ ಇದ್ದಪ್ಪ ಸತ್ತಪ್ಪ ಅಂತ. ಆ ಮನುಷ್ಯ ಇದ್ರೆ ಇನ್ನೊಂದಷ್ಟು ದಿನ ಚೆನ್ನಾಗಿರ್ತಿತ್ತು ಅನ್ನೋ ಹೆಸರು ತಗೊಳ್ಳೋದೇನೋ ಸುಲಭ ಅನ್ಕೊಂಡಿದ್ದೀರೇನ್ರಿ? ಅದನ್ನ ಅಪ್ಪಾಜಿಗೌಡರು ಸಾಧಿಸಿದ್ದಾರೆ. ಅಪ್ಪಾಜಿಗೌಡರು ಆಸ್ತಿ ಮಾಡಲಿಲ್ಲ, ಪ್ರತಿ ಬಡವ್ರನ್ನೇ ಆಸ್ತಿ ಅಂತ ತಿಳ್ಕೊಂಡು ಇವತ್ತು ಭದ್ರಾವತಿಲಿ ಬದುಕಿದ್ದಾರೆ. ಅವ್ರ ಹೆಸರು ಇನ್ನೂ ಉಳ್ಕೊಂಡಿದೆ ಅಂದ್ರೆ ಅವ್ರು ಮಾಡಿರೋ ಸಾಧನೆನೆ. 2 ವರ್ಷದಿಂದ ಭದ್ರಾವತಿಲಿ ಒಂದು ಬಾಂಡ್ಲಿ ಮಣ್ಣಾಕ್ಲಿಲ್ಲ. ಅಪ್ಪಾಜಿಗೌಡರು ಏನ್ ಮಾಡಿದ ಕೆಲಸ ಇದೆ ಅಷ್ಟೇ ಭದ್ರಾವತಿಲಿ ಉಳ್ಕೊಂಡಿರೋದು. ಯಾರು ಒಬ್ರು ತೋರಿಸ್ರಪ್ಪ MLA ಏನ್ ಕೆಲಸ ಮಾಡಿದ್ದಾರೆ ಅಂತೇಳಿ. ಯಾರಿಗಾರ ಗೊತ್ತಿದ್ಯಾ? ನನಗಂತೂ ಗೊತ್ತಿಲ್ಲ, ನಿಮ್ಗೆ ಯಾರಿಗಾರ ಗೊತ್ತಿದ್ರೆ ಹೇಳಿ. ಏನ್ ಮಾಡ್ತಾ ಇದಾರೆ ಬೆಳಗ್ಗೆ ಎದ್ದು? ಅವನೆಲ್ಲೋದ ಅವ್ನ ಫೋಟೋ ಹೊಡಿ, ಕರ್ಕೊಂಬ, ಶಾಲ್ ಹಾಕು, ಇಷ್ಟು ಬಿಟ್ರೆ ಇನ್ನೇನೋ ಮಾಡಿಲ್ಲ. ಆ ಕಡೆ ಹೋದ್ನಾ JDSಗೆ ಹೋದ್ರೆ ಅವ್ನಿಗೆ ಅಟ್ರಾಸಿಟಿ ಹಾಕು, ಇಲ್ಲ 307 ಹಾಕು, ಇಷ್ಟೇ ಭದ್ರಾವತಿಲಿ ನಡೀತಾ ಇರೋದು. ಇದು ಬಿಟ್ರೆ ಬೇರೆ ಏನ್ ನಡೀತಾ ಇದೆ? ಶಿಫ್ಟ್ ವೈಸ್ ಮಾಡ್ತಾ ಇದ್ದಾರೆ. VSL ಹೋಯ್ತಿದ್ರು, 3 ಶಿಫ್ಟ್ ಇತ್ತು VSL, general shift, morning night. ನಮ್ಮ ಯಜಮಾನ್ರೇ ಕೆಲಸ ಮಾಡ್ತಿದ್ರಲ್ಲಿ. ಆದ್ರೆ ಈ ಇಸ್ಪಿಟ್ಗೆ 3 ಶಿಫ್ಟ್ ಹೋಗ್ತಾರೆ. ಇದೆಲ್ಲಿ ಬಂದಿದ್ದಾರೆ ಕರ್ಮ? ನಾನಂತೂ ಎಲ್ಲೂ ನೋಡ್ಲಿಲ್ಲ ಭದ್ರಾವತಿ ಇಸ್ಪಿಟಲ್ಲಿ ಇಷ್ಟೊಂದು ಫೇಮಸ್ ಆಗಿದ್ದು. ಈಗ ಬೆಂಗಳೂರಿಂದ ಮಂಗಳೂರಿಂದ ಬಂದು ಇಲ್ಲಿ ಇಸ್ಪಿಟ್ ಆಡಕ್ ಬರ್ತಾರೆ ಕಾರು. ಅಂದ್ರೆ ಇದು ಕೆಸಿನೋ ಆಗಿದೆ ರೀ ಭದ್ರಾವತಿ. ಕೆಸಿನೋ ಮಟ್ಟಿಗೆ ಭದ್ರಾವತಿ ಫೇಮಸ್ ಆಗಿದೆ ಅಂದ್ರೆ ಹೊರಡಲ್ವಾ? ಅಲ್ಲ, ಇದಕ್ಕೆ ಡಾಕ್ಟ್ರೇಟ್ ಕೊಡ್ಬೇಕಲ್ವಾ MLA ಅವ್ರಿಗೆ? ಹಾ, ಮಾಡ್ಬೋದಲ್ವಾ? ದೊಡ್ಡೇರಿಲಿ ಇವತ್ತು ಎಷ್ಟು ಎಕರೆ ಜಮೀನು ಗೌರ್ಮೆಂಟ್ನವ್ರಿಗೆ ಸಿಗುತ್ತೆ ಅಂತ ಫಾರೆಸ್ಟ್ನಲ್ಲಿ ಗೊತ್ತೇ ಇಲ್ಲ ರೀ. 15 ಎಕರೆ ಮರ ಕಡಿತಾರೆ, ಲಾಸ್ಟಿಗೆ 2 ಲೋಡ್ ಮರ ಮಾತ್ರ ಗೌರ್ಮೆಂಟ್ನವ್ರಿಗೆ ತೋರಿಸ್ತಾರೆ. ಬಾಕಿ ದಿನ 15 ಲೋಡ್ ಮರ ಎಲ್ರಿ ಹೋಯ್ತು? ಅದು ಯಾರ ಮನೆಗೆ ಹೋಯ್ತು? SP ಅವ್ರು ಕಣ್ಮುಚ್ಕೊಂಡು ಕೂತಿದ್ರ? DYSP ಅವ್ರು ಕಣ್ಮುಚ್ಕೊಂಡು ಕೂತಿದ್ರ? DYSP phone ಮಾಡಿದ್ರೆ ಏನು ಹೇಳ್ತಾರೆ? ನಾಳೆ ಹೋಗ್ತೀನಿ ಅಂತಾರೆ, ಸಾಯಂಕಾಲ ಸಿವಿಲ್ ಡ್ರೆಸ್ ಹಾಕೊಂಡು ಹೋಗ್ಬಿಟ್ಟು ಪಾರ್ಟಿ ಮಾಡ್ಕೊಂಡು ಮನೆಗೆ ಬರ್ತಾರೆ. RFO DFO ಏನ್ ಮಾಡ್ತಾ ಇದ್ದಾರೆ? ಒಂದು ಬೇಲಿಗೆ ಅವ್ರ ಗದ್ದೆ ಜಮೀನಿನ ಕಂಬಕ್ಕೆ ರಾತ್ರಿ ಕಾಡು ಕಡ್ದು ಕಲ್ಕಂಬ ನೆಡಬೇಕು ಅಂದ್ರೆ 8,000 ರೂಪಾಯಿ ಕೊಡ್ತಾರೆ ಒಂದು ಮನುಷ್ಯನಿಗೆ. ಒಂದು ಕಂಬಕ್ಕೆ 8,000 ರೂಪಾಯಿ ಕೊಡ್ತಾರೆ. ಯಾಕೆ ಕೆಲಸ ಮಾಡಲ್ಲ? ಇವತ್ತು VSL ಉಳಿಸಕ್ಕೆ ಅವತ್ತು ಕುಮಾರಸ್ವಾಮಿ ಓಡಾಡಿದ್ರು, ಅಪ್ಪಾಜಿಗೌಡರು ಓಡಾಡಿದ್ರು. ಇವತ್ತು ಸಂಗಮೇಶ್ ಅವ್ರು ಏನ್ ಮಾಡ್ತಾ ಇದ್ದಾರೆ? ಭದ್ರಾವತಿನ ಮಾರ್ತಾ ಇದಾರೆ ರೀ. ಭದ್ರಾವತಿಲಿ ಇನ್ನೇನು ಉಳ್ಕೊಳಲ್ಲ.
ಭದ್ರಾವತಿಲಿ ತಿನ್ನಕ್ಕೆ ಅನ್ನ ಇಲ್ದಂಗೆ ಜನ ಊರು ಬಿಡಬೇಕು, ಆ ಪರಿಸ್ಥಿತಿಗೆ ತಂದಿದ್ದಾರೆ. ಇವತ್ತು ಏನಾರ ಬಂದಿದೆ ಭದ್ರಾವತಿ ಅಂದ್ರೆ ಇಷ್ಟು ಸಾಕಲ್ವಾ? ಬೇಕಾ ನಿಮಗೆ ಅಂತ ಶಾಸಕರು? ಹೇಳಿ ನೋಡೋಣ, ಯಾರಾದ್ರೂ ಬೇಕು ಅಂತ. ಬೇಡವಾ? ಮತ್ತೇನ್ ಮಾಡ್ತೀರಾ? ಮುಂದಿನ ದಿನದಲ್ಲಿ ಹೋರಾಟ ಮಾಡ್ಲಿಕ್ಕೆ ನೀವೆಲ್ಲ ಕೈ ಜೋಡಿಸ್ತೀರಲ್ವಾ? ಜೋಡಿಸ್ಬೇಕು. ಜೋಡಿಸಿದ್ರೆ ಮಾತ್ರ ನಿಮ್ ನಿಮ್ ಜಮೀನು ನಿಮ್ ನಿಮ್ ಮಕ್ಳು ಉಳ್ಕೊಳಕ್ ಸಾಧ್ಯ. ಇಲ್ಲ ಅಂದ್ರೆ ನಿಮ್ ಮಕ್ಳೇ ನಿಮ್ ತಲೆ ಬುಡ ಹೊಡಿತಾರೆ ಇಸ್ಬಿಟ್ಟು ಆಡಕ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ. ಅದೇ ಚೆನ್ನಾಗಿರ್ತ್ಕೊಳ್ರಿ ಯಜಮಾನ್ರೆ. ಹಂಗಾಗಿದೆ ಪರಿಸ್ಥಿತಿ, ಏನು ಮಾಡಕ್ ಬರಲ್ಲ. ದಯವಿಟ್ಟು ನೀವೆಲ್ಲರೂ ಈ ಹೋರಾಟಕ್ಕೆ ಭಾಗವಹಿಸಿದಿರ. ಮುಂದಿನ ದಿನದಲ್ಲಿ ನಮಗೆ ಅಧಿಕಾರಿಗಳಿಗೆ ನಾವು ಕೇಳ್ಕೊಳ್ಳೋದು ಇಷ್ಟೇ, ಓಸಿ ಇಸ್ಬಿಟ್ಟು ಮಟ್ಕ ಏನ್ ನಡೀತಾ ಇದೆ ಗಾಂಜಾ, ಇದನ್ನೆಲ್ಲ ಹೋಗ್ಲಾಡಿಸಿ ದಯವಿಟ್ಟು ಅಧಿಕಾರಿಗಳು ಅಧಿಕಾರಿಗಳಾಗಿ ಕೆಲಸ ಮಾಡಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸ್ತೇನೆ. ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಆದ್ರೆ ಆ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ. ಅವತ್ತೆಲ್ಲ ಮಾಧ್ಯಮದವರೇ ತೋರಿಸಿದ್ದಾರೆ, ನಾವೆಲ್ಲ ತೋರಿಸಿರೋದು ಅವರು ಬೈದಿರೋದನ್ನ. ಇವತ್ತು ಮಾಧ್ಯಮದವ್ರಿಗೆ ನಾವು ನಮಸ್ಕಾರ ಹೇಳ್ಬೇಕಾಗತ್ತೆ, ಅವ್ರು ನಮ್ಮ ಕಣ್ ತೆರೆಸಿದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಹಾಗೆ ಮುಂದೆ ಪೇಪರ್ನವ್ರು ಕೂತಿದ್ದಾರೆ, ದಯವಿಟ್ಟು ನೀವೆಲ್ಲರೂ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತೇಳಿ ಹೇಳ್ತಾ ನಿಮ್ಮೆಲ್ರಿಗೂ ಕೈ ಮುಗಿದು ಕೇಳ್ಕೊಂತೀನಿ.